ಎಲ್ರಿಗೂ ನಮಸ್ಕಾರ. ಓಂ ನಮಃ ಶಿವಾಯ. ಇವತ್ತು ನಾನು ವಿಶ್ವಗುರು ಬಸವಣ್ಣನವರ ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಎಂಬ ವಚನವನ್ನು ಓದಲಿದ್ದೇನೆ. ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಿದೆನೆನ್ನದಿರ ಲಿಂಗಕ್ಕೆ, ಮಾಡಿದೆನೆನ್ನದಿರ ಜಂಗಮಕ್ಕೆ, ಮಾಡಿದೆನೆಂಬುದು ಮನದಲ್ಲಿಲ್ಲದಿದ್ದರೆ ಬೇಡಿತ್ತ ನೀವ ಕೂಡಲ ಸಂಗಮದೇವ. ಈ ವಚನದ ಭಾವಾರ್ಥ ಈ ರೀತಿಯಾಗಿ ಇರುವಂಥದ್ದು. ದಾನ, ಧರ್ಮ, ಭಕ್ತಿ, ಸೇವೆ ಮಾಡಿ ನಾನು ಮಾಡಿದೆ ಮಾಡಿದೆ ಎಂಬ ತಿಳುವಳಿಕೆಯಲ್ಲಿ ಬಂದರೆ ಅದೇ ಪೀಡಿಸುವಂತಹ ಮಹಾಮಾರಿಯಾಗಬಹುದು. ಯಾವ ಆಶೋತ್ತರವನ್ನಿಟ್ಟುಕೊಳ್ಳದೆ ಮಾಡಿದಂತಹ ಭಕ್ತಿಯನ್ನೇ, ಸೇವೆಯನ್ನೇ, ದಾನ ಧರ್ಮವನ್ನೇ ಕೂಡಲ ಸಂಗಮನಾಥನು ಮೆಚ್ಚುತ್ತಾನೆ ಎಂದು ವಿಶ್ವಗುರು ಬಸವಣ್ಣನವರು ಈ ವಚನದಲ್ಲಿ ತಿಳಿಸಿರುವಂಥದ್ದು. ಶರಣು ಶರಣಾರ್ಥಿಗಳು.